ರಾಮನಗರದಲ್ಲಿ nikhil kumaraswamy ಸೋಲಿಸಿದೀವಿ ಅಂತ ಹೇಳ್ತಾರಲ್ಲ, ಅದರ ಸೋಲಿಸಿರ್ತಕ್ಕಂಥದ್ದೇ ಇದು. 5,000 ಕೂಪನು ಗೆದ್ದ ಮೇಲೆ ಕೊಡ್ತೀವಿ ಅಂದಿದ್ದು. ನ್ಯಾಯ ರೀತಿಯಿಂದ ಸೋಲಿಸಿಲ್ಲ ಇವರು. ಜನಗಳಿಗೆ ಆಮಿಷ ಒಡ್ಡಿ ಎಲ್ಲಿಂದ ತರ್ತೀರಿ 20 ಕೋಟಿ 30 ಕೋಟಿಗೆ ಇವರಿಗೆಲ್ಲ ಕೊಡಲಿಕ್ಕೆ ಹೇಳ್ತಾರ ಸಿದ್ದರಾಮಯ್ಯನವರು. ಗ್ಯಾರಂಟಿ ಇರಲಿ, ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮ, ಇದಕ್ಕೆ ಒಂದು ಸಿರಪ್ಪ ದುಡ್ಡು ಕಮಿಷನ್ ಹೊಡಿಬೇಕಲ್ವ ನಿಮ್ಮ MLAಗಳಿಗೆ. ಯೋಜನೆಗಳ ಹೆಸರಿನಲ್ಲಿ ದುಡ್ಡು ಹೊಡೀರಿ ಅಂತ ನೀವು ಡೈರೆಕ್ಷನ್ ಕೊಡಬೇಕಲ್ವ. ಈಗ 40 ಮಾಡ್ತೀರೋ 80% ಮಾಡ್ತೀರೋ? ನಿಮ್ಮ ರಾಹುಲ್ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ಹೇಳಿದ್ರಲ್ಲ ಹಿಂದೆ ಅವರು ಪ್ರಧಾನಮಂತ್ರಿಗಳಿದ್ದಾಗ, ದೇಶದ ನಾವು ಅಭಿವೃದ್ಧಿ ಕಾರ್ಯಕ್ರಮಗಳಿರಲಿ, ಫಲಾನುಭವಿಗಳಿಗೆ ನಾವು ಏನು ಕೊಡ್ತಾ ಇದ್ದೇವೆ 85% ಮಿಸ್ಯೂಸ್ ಆಗ್ತಿದೆ ಅಂತ ಅವ್ರು ಹೇಳಿದರು. ಅದನ್ನ ಕಾರ್ಯರೂಪಕ್ಕೆ ತರ್ತೀರಾ ಸಿದ್ದರಾಮಯ್ಯನವರೇ? ಅದರಿಂದ ನನ್ನ ಪಕ್ಷ ವಿಸರ್ಜನೆ ಮಾಡಬೇಕು, ಅಂತ್ಯ ಸಂಸ್ಕಾರ ಮಾಡಬೇಕು, ನಿಮ್ ಕೇಳಿ ಮಾಡ್ತೀನ? ದೇವೇಗೌಡರು ಇನ್ನೂ ಬದುಕಿದ್ದಾರೆ, ನನ್ನ ಕಾರ್ಯಕರ್ತರು ಇನ್ನೂ ಬದುಕಿದ್ದಾರೆ. ಬಹಳ ನೋಡಿದ್ದೀವಿ, ಇದಕ್ಕಿಂತಲೂ ಕೆಟ್ಟ ಅನುಭವ ನಮ್ಮ ರಾಜಕೀಯ ಜೀವನದಲ್ಲಾಗಿದೆ. ಅವತ್ತೂ ಎದುರಿಲ್ಲ, ಇವತ್ತೂ ಎದುರಲ್ಲ. ತಯಾರಾಗಿದ್ದೇವೆ ಹೋರಾಟಕ್ಕೆ. ವಿಸರ್ಜನೆ ಪ್ರಶ್ನೆ ನಿಮ್ಮ ಪಕ್ಷ ಮಾಡಬೇಕಾಗುತ್ತೆ ಮುಂದಕ್ಕೆ. ಈ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಕಾಂಗ್ರೆಸ್ ಈ ದೇಶದಲ್ಲಿ ಇರಬೇಕು ಬೇಡವಂತಕ್ಕಂಥ ನಿರ್ಧಾರ ನೀವು ಮಾಡ್ಕೋಬೇಕಾಗ್ತದೆ. ಎಚ್ಚರಿಕೆಯಿಂದ ಇರಿ.
Sir, are you going to take legal redressal in this now?
Let us see what legal action we have to take. We will going to take it. We will not leave it at this juncture.
Sir, ಈ ಇಶ್ಯೂ ಇರೋದು ಈ ಗ್ಯಾರಂಟಿ ಕಾರ್ಡ್ಗಳು is actually biggest scam, sir. Will the JDS take it up, sir?
ಇದರ ಬಗ್ಗೆ ತನಿಖೆ ನಡೆಸ್ತಾರ ಕೇಳ್ತೀನಿ. ಈಗ ಅದಂಥದ್ದು ಈಗ ಸಿದ್ದರಾಮಯ್ಯನವರು ಹಲವಾರು ತನಿಖೆಗೆ ಆದೇಶ ಮಾಡ್ತಾವ್ರಲ್ವೇ, ಹಲವಾರು ತನಿಖೆಗೆ ಬಿಜೆಪಿ ಸರ್ಕಾರದ್ದು ಕರ್ಮಕಾಂಡಗಳನ್ನ. ಈಗ ಈ ಚುನಾವಣೆ ಕರ್ಮಕಾಂಡ ತನಿಖೆ ನಡೆಸ್ತೀರಾ, ಸತ್ಯ ಏನಿದೆ ಜನತೆ ಮುಂದೆ ಇಡ್ತೀರಾ? ಸಿದ್ದರಾಮಯ್ಯನವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ. ಇದರಲ್ಲಿ ರಾಜರಾಜೇಶ್ವರಿ ನಗರದ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಕುಸುಮ, ಇದು ರಂಗನಾಥ್ ನಿಮ್ಮ ಕುಣಿಗಲ್ನವರು, ಇದು ಇಕ್ಬಾಲ್ ರಾಮನಗರದವರು, ಇದು ಮಾಗಡಿ ಅವ್ರದ್ದು. ಇದು
QR code ಯಾಕೆ ಬೇಕು?
QR code ಯಾಕೆ ಕೊಟ್ಟವ್ರು ಇಲ್ಲಿ ಮತ ಹಾಕೋದಕ್ಕೆ?
ಮತ ಹಾಕೋದು QR code ಯಾಕೆ?
QR code ಇದು ಹೋಗ್ಬಿಟ್ಟು ಸ್ವೈಪ್ ಮಾಡಿಬಿಟ್ರೆ 5,000 ರೂಪಾಯಿ ಗಿಫ್ಟ್ ಕೊಡ್ತೀವಿ ತಗೊಳ್ಳಿ ಅಂತ ಹೇಳಿ ಜನಗಳಿಗೆ ಟೋಪಿ ಹಾಕಿ 42 ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದೆ ಇದು ಕರ್ನಾಟಕದಲ್ಲಿ.